ಭಾರತದಲ್ಲಿ ಅಲ್ಪಸಂಖ್ಯಾತರ ವಿರುದ್ಧ ಅದೆಷ್ಟೇ ಹಲ್ಲೆ, ಲೂಟಿ, ಕೊಲೆಯಾದರೂ ಬಾಯಿಗೆ ಬೀಗ ಹಾಕೊಂಡಿರೋದು. ಬಾಂಗ್ಲಾದಲ್ಲಿ ಏನೇ ಆದ್ರೂ ಅದನ್ನ ಅಲ್ಲಿನ ಅಲ್ಪಸಂಖ್ಯಾತರ ಮೇಲಿನ ದೌರ್ಜನ್ಯ, ದಾಳಿ ಅಂತ ಹುಯಿಲೆಬ್ಸೋದು. ಭಾರತದ ಮಡಿಲ ಮೀಡಿಯಾಗಳ ಈ ಹಳೇ ಚಾಳಿಯನ್ನ ಅವು ಬಿಡೋದೇ ಇಲ್ಲ. ಅದರಿಂದ ಮತ್ತೆ ಮತ್ತೆ ಮುಜುಗರಕ್ಕೆ, ಮುಖಭಂಗಕ್ಕೆ ಒಳಗಾದ್ರೂ ಅವುಗಳ ಬುದ್ಧಿ ಬದಲಾಗೋದೇ ಇಲ್ಲ. ಈಗ ಅಂಥದ್ದೇ ಮತ್ತೊಂದು ಘಟನೆ ನಡೆದಿದೆ. ಬಾಂಗ್ಲಾದಲ್ಲಿ ಆಗಿದ್ ಏನೋ ಒಂದು, ಅದನ್ನ ಭಾರತದ ಮಡಿಲ ಮೀಡಿಯಾಗಳು ವರದಿ ಮಾಡಿದ್ದೇ ಮತ್ತೊಂದು ರೀತಿಯಲ್ಲಿ. ಆದ್ರೆ ಸತ್ಯ ಹೊರಬಂದಿದೆ. ಮಡಿಲ ಮೀಡಿಯಾಗಳಿಗೆ ಮತ್ತೊಮ್ಮೆ ತೀವ್ರ ಮುಜುಗರದ ಸ್ಥಿತಿ ಎದುರಾಗಿದೆ. ಭಾರತದ ಮುಖ್ಯವಾಹಿನಿ ಮಾಧ್ಯಮಗಳು ಮತ್ತೆ ತಮ್ಮ ಕೊಳಕು ಬುದ್ಧಿಯನ್ನ ತೋರಿಸಿ ಎಲ್ರಿಂದ ಛೀ ಥೂ ಅಂತ ಹೇಳಿಸ್ಕೊಂಡಿವೆ. ಭಾರತಕ್ಕೇನೆ ಕಳಂಕ ತಂದಿವೆ. ಸಾಮಾಜಿಕ ಜಾಲತಾಣದಲ್ಲಿ ಯಾರೋ ಹೇಳಿದ ವದಂತಿಯನ್ನ ಪರಮ ಸತ್ಯ ಅನ್ನುವಂತೆ ವರದಿ ಮಾಡಿವೆ ಭಾರತದ ಮಾಧ್ಯಮಗಳು. ಈ ಮೂಲಕ ಜನರಿಗೆ ತಪ್ಪು ಮಾಹಿತಿ ನೀಡುವ ಮತ್ತು ದ್ವೇಷ ಹರಡುವ ತಮ್ಮ ಚಾಳಿಯನ್ನ ದೇಶದ ಮಡಿಲ ಮಾಧ್ಯಮ ಮುಂದುವರೆಸಿದೆ. ಭಾರತೀಯ ಮಾಧ್ಯಮಗಳು ಮೃತ ಬಾಂಗ್ಲಾದೇಶಿ ವಕೀಲ ಸೈಫುಲ್ ಇಸ್ಲಾಂ ಅವರನ್ನ ಚಿನ್ಮೋಯ್ ಕೃಷ್ಣದಾಸ್ ಅವರ ವಕೀಲರು ಅಂತ ತಪ್ಪಾಗಿ ವರದಿ ಮಾಡಿ ಮತ್ತೆ ತೀವ್ರ ಮುಜುಗರಕ್ಕೆ ಒಳಗಾಗಿವೆ. ಬಾಂಗ್ಲಾದೇಶದ International Society for Krishna Consciousness ಅಂದ್ರೆ ಇಸ್ಕಾನ್ನ ನಾಯಕ ಚಿನ್ಮೋಯ್ ಕೃಷ್ಣದಾಸ್ ಮತ್ತು ಇತರ ಕೆಲವರನ್ನ ಬಾಂಗ್ಲಾದೇಶದ ಧ್ವಜವನ್ನ ಅವಮಾನಿಸಿದ ಆರೋಪದ ಮೇಲೆ ಬಂಧಿಸಲಾಗಿದೆ ಅಂತ ಢಾಕಾ ಮೆಟ್ರೋಪಾಲಿಟನ್ ಪೊಲೀಸರು ಸೋಮವಾರ ನವೆಂಬರ್ ಇಪ್ಪತ್ತೈದರಂದು ತಿಳಿಸಿದ್ರು. ದಾಸ್ ಅವರಿಗೆ ನವೆಂಬರ್ ಇಪ್ಪತ್ತಾರರಂದು ಚಟ್ಟೋಗ್ರಾಮ್ನ ನ್ಯಾಯಾಲಯ ಜಾಮೀನು ನಿರಾಕರಿಸಿ ಜೈಲಿಗೆ ಕಳಿಸಿತ್ತು. ಮಧ್ಯಾಹ್ನದ ಸುಮಾರಿಗೆ ನ್ಯಾಯಾಲಯದ ಆದೇಶದ ನಂತರ ದಾಸ್ ಅವರ ಅನುಯಾಯಿಗಳು ಪ್ರತಿಭಟನೆಯನ್ನ ಪ್ರಾರಂಭಿಸಿದ್ರು. ಅವರನ್ನ ಜೈಲಿಗೆ ಕರೆದುಕೊಂಡು ಹೋಗುವ ಜೈಲಿನ ವ್ಯಾನ್ಗೆ ಅಡ್ಡಪಡಿಸಿದ್ರು. ಇದು ಭದ್ರತಾ ಸಿಬ್ಬಂದಿ ಮತ್ತು ಪ್ರತಿಭಟನಾಕಾರರ ನಡುವೆ ಘರ್ಷಣೆಗೆ ಕಾರಣ ಆಯಿತು. ಈ ಘರ್ಷಣೆಯಲ್ಲಿ ಸೈಫುಲ್ ಇಸ್ಲಾಂ ಎಂಬ ವಕೀಲ ಮೃತಪಟ್ಟಿದ್ರು. ವರದಿಗಳ ಪ್ರಕಾರ ಗಲಭೆಕೋರರ ಹಲ್ಲೆಯಿಂದ ಸೈಫುಲ್ ಮೃತಪಟ್ಟಿದ್ರು. ಆದರೆ ಭಾರತದ ಮಡಿಲ ಮಾಧ್ಯಮಗಳು ಇದ್ದಿದ್ದನ್ನ ಇದ್ದ ಹಾಗೆ ವರದಿ ಮಾಡುವುದು ಸಾಧ್ಯನಾ? ವದಂತಿಯನ್ನ ವಾಟ್ಸ್ಆಪ್ ಫಾರ್ವರ್ಡ್ ಅನ್ನೇ ಪ್ರೈಮ್ ಟೈಮ್ ಸುದ್ದಿಯಾಗಿಸೋದು ಇವುಗಳ ಚಾಳಿ. ಕೊಲೆಗಾರರನ್ನೇ ಬಲಿಪಶು ಮಾಡುವ ದುಷ್ಟ ಕೆಲಸದಲ್ಲಿ ಅದು ಎಕ್ಸ್ಪರ್ಟ್. ವಕೀಲನ ಸಾವಿನ ನಂತರ ಪ್ರತಿಭಟನೆಗಳ ನಡುವೆ ಕೊಲ್ಲಲ್ಪಟ್ಟ ಸೈಫುಲ್ ಇಸ್ಕಾನ್ನ ಚಿನ್ಮೋಯ್ ದಾಸ್ ಅವರ ವಕೀಲ ಅಂತ ಹಲವಾರು ಮಾಧ್ಯಮಗಳು ಹೇಳೋಕೆ ಪ್ರಾರಂಭಿಸಿದ್ವು. ರಿಪಬ್ಲಿಕ್ ಟಿವಿ ಈ ಹೇಳಿಕೆಯನ್ನ ಪ್ರಸಾರ ಮಾಡ್ತು ಮತ್ತು ಪೊಲೀಸ್ ಗುಂಡಿನ ದಾಳಿಯಲ್ಲಿ ದಾಸ್ ಕೊಲ್ಲಲ್ಪಟ್ರು ಅಂತ ಸೂಚಿಸುವ ವರದಿಯನ್ನ ಪ್ರಕಟಿಸಿತು. First Post, India Today Global, Economic Times, Zee News, Asianet News ಮತ್ತು ಪತ್ರಿಕೆಗಳು ಸೇರಿದಂತೆ ಇತರ ಔಟ್ಲೆಟ್ಗಳು ಕೂಡ ಇದೇ ವರದಿ ಪ್ರಕಟಿಸಿದ್ವು. ಇಸ್ಕಾನ್ ಸನ್ಯಾಸಿ ಚಿನ್ಮೋಯ್ ಕೃಷ್ಣದಾಸ್ ಅವರನ್ನ ಪ್ರತಿನಿಧಿಸುವ ಮುಸ್ಲಿಂ ವಕೀಲರು ಪ್ರತಿಭಟನೆಯ ನಡುವೆ ಕೊಲ್ಲಲ್ಪಟ್ರು ಅನ್ನೋ ಶೀರ್ಷಿಕೆಯೊಂದಿಗೆ ಬಲಪಂಥೀಯ ಪ್ರಚಾರ ಸಂಸ್ಥೆ ಓಪ್ ಇಂಡಿಯಾ ವರದಿ ಪ್ರಕಟಿಸಿತು. ಆದರೆ ಇದೀಗ ಶೀರ್ಷಿಕೆಯನ್ನ ಬದಲಾಯಿಸಲಾಗಿದೆ. ಅಮರ್ ಉಜಾಲ ಅಂಕಣಕಾರ ಅದ್ವೈತ್ ಕಲಾ ಮತ್ತು ಇಂಡಿಯಾ ಟುಡೇ ಪತ್ರಕರ್ತೆ ನಬೀಲಾ ಜಮಾಲ್ ಸೇರಿದಂತೆ ಹಲವರು ಇದೇ ವೈರಲ್ ಸುಳ್ಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತಷ್ಟು ಹರಡಿದ್ರು. ರಾಯ್ಟರ್ಸ್ ಕೂಡ ಇದೇ ರೀತಿಯ ವರದಿಯನ್ನ ಪ್ರಕಟಿಸಿತು. ಆದರೆ ಆಲ್ಟ್ ನ್ಯೂಸ್ ನಡೆಸಿದ ಸತ್ಯ ಪರಿಶೀಲನೆ ಬೇರೆಯೇ ವಾಸ್ತವವನ್ನ ಹೇಳುತ್ತೆ. ಬಾಂಗ್ಲಾದೇಶದ ಮುಖ್ಯ ಸಲಹೆಗಾರ ಮೊಹಮ್ಮದ್ ಯೂನುಸ್ ಅವರ ಪ್ರೆಸ್ ವಿಂಗ್ ಕೂಡ ರಿಪಬ್ಲಿಕ್ ಟಿವಿಯ ವರದಿಯ ಸತ್ಯವನ್ನ ಪರಿಶೀಲಿಸುವ ಹೇಳಿಕೆಯನ್ನ ಬಿಡುಗಡೆ ಮಾಡಿದೆ. ಸೈಫುಲ್ ಇಸ್ಲಾಂ ದಾಸ್ ಅವರ ವಕೀಲ ಅನ್ನೋ ಹೇಳಿಕೆ ಸುಳ್ಳು ಮತ್ತು ದುರುದ್ದೇಶಪೂರಿತ ಉದ್ದೇಶದಿಂದ ಹರಡ್ತಿದೆ ಅಂತ ಸರ್ಕಾರಿ ಅಧಿಕೃತ ಹೇಳಿಕೆ ಹೇಳಿದೆ. ದಾಸ್ ಪ್ರಕರಣದ ವಕಾಲತ್ನಾಮ ಮತ್ತು ಕಾನೂನು ದಾಖಲೆಯನ್ನ ಉಲ್ಲೇಖಿಸಿ ದಾಸ್ ಅವರ ವಕೀಲ ಸುಭಾಷಿಶ್ ಶರ್ಮಾ ಅಂತ ಸ್ಪಷ್ಟಪಡಿಸಲಾಗಿದೆ. ಚಿತ್ತಗಾಂಗ್ ಜಿಲ್ಲಾ ಬಾರ್ ಅಸೋಸಿಯೇಷನ್ನ ಕಾರ್ಯದರ್ಶಿ ಮೊಹಮ್ಮದ್ ಅಶ್ರಫ್ ಹುಸೈನ್ ಅವರನ್ನ ಆಲ್ಟ್ ನ್ಯೂಸ್ ಸಂಪರ್ಕಿಸಿದೆ. ಮೃತ ವಕೀಲ ಸೈಫುಲ್ ಇಸ್ಲಾಂ ಅವರು ಚಿನ್ಮೋಯ್ ಕೃಷ್ಣದಾಸ್ ಅವರ ವಕೀಲರಲ್ಲ ಅಂತ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಚಿನ್ಮೋಯ್ ಕೃಷ್ಣದಾಸ್ ಅಥವಾ ಪ್ರಾಸಿಕ್ಯೂಷನ್ ಅನ್ನ ಸೈಫುಲ್ ಇಸ್ಲಾಂ ಪ್ರತಿನಿಧಿಸ್ತಿಲ್ಲ ಅಂತ ಅವರು ಸ್ಪಷ್ಟಪಡಿಸಿದ್ದಾರೆ. ರಿಪಬ್ಲಿಕ್ ಟಿವಿಯಲ್ಲಿ ಬಂದ ವರದಿಗಳು ತಪ್ಪು ದಾರಿಗೆಳೆಯುವಂತಿದೆ ಅಂತ ಅವರು ಹೇಳಿದ್ದಾರೆ. ಇನ್ನು ಸೈಫುಲ್ ಇಸ್ಲಾಂ ಅವರು ದಾಸ್ ವಿರುದ್ಧ ಮಾತನಾಡುವ ವಿಡಿಯೋವೊಂದನ್ನ ಆಲ್ಟ್ ನ್ಯೂಸ್ ಪತ್ತೆ ಮಾಡಿದೆ. ಅವರು ದಾಸ್ ವಕೀಲರಾಗಿದ್ರೆ ದಾಸ್ ವಿರುದ್ಧ ಹೀಗೆ ಮಾತಾಡುವ ವಿಡಿಯೋವನ್ನ ಹಂಚಿಕೊಳ್ಳುವ ಸಾಧ್ಯತೆ ಇಲ್ಲ ಅಂತಾನೂ ಆಲ್ಟ್ ನ್ಯೂಸ್ ವರದಿ ಹೇಳುತ್ತೆ. ಇದಲ್ಲದೆ ಹಲವಾರು ಸ್ಥಳೀಯ ವರದಿಗಳು ಇಸ್ಲಾಮನ್ನ ಪ್ರತಿಭಟನಾಕಾರರು ಕೊಂದಿದ್ದಾರೆ ಅಂತ ಸೂಚಿಸುತ್ತೆ. ರಿಪಬ್ಲಿಕ್ ಹೇಳಿಕೊಂಡಂತೆ ಪೊಲೀಸ್ ಗುಂಡಿನ ದಾಳಿಯಿಂದ ಸೈಫುಲ್ ಮರಣ ಹೊಂದಿಲ್ಲ ಅನ್ನೋದು ಈ ಎಲ್ಲಾ ವರದಿಗಳಿಂದ ಸ್ಪಷ್ಟ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.